ತುಂಬಾ ಜನ ಅಭಿಮಾನಿಗಳು ಬರುವಂತಹ ನಿರೀಕ್ಷೆ ಇದೆ.
ಹೌದು, ಇದು
ಎಷ್ಟು ಜನ ಬರ್ಬೋದು ಸರ್ ಅಂದಾಜು?
ಜನಗಳ ಇಚ್ಛೆ, ಅವ್ರ ಮನಸ್ಸಿನ ಇಚ್ಛೆ. ನಾ ಎಷ್ಟು ಜನ ಬರ್ಬೋದು ಅಂತ ಹೇಗೆ ಹೇಳಕ್ಕಾಗತ್ತೆ? ಅವ್ರ ಪ್ರೀತಿಯಿಂದ ಬಂದ್ರೆ.
ಯಾಕೆಂದ್ರೆ ಕರ್ನಾಟಕದಾದ್ಯಂತ ಅಭಿಮಾನಿಗಳು ತುಂಬಾ ಇದ್ದಾರೆ ಅಮ್ಮನಿಗಾಗಿ.
ಹೌದು ಹೌದು.
ಕರ್ನಾಟಕ ಅಂತಲ್ಲ, ಆಂಧ್ರ, ತೆಲಂಗಾಣ ತುಂಬಾ ಕಡೆಯಿಂದ.
ಈಗಾಗಲೇ ಅಲ್ಲಿ ತಮಿಳ್ನಾಡಿನಲ್ಲಿ ಕೂಡ ಅಮ್ಮ ಎಲ್ಲಿ ಇದ್ದಿದ್ದಾರೋ ಅಲ್ಲಿ ಕೂಡ ಒಂದು 10 ಬೆಡ್ಡಿನ ಆಸ್ಪತ್ರೆಯನ್ನ ನಿರ್ಮಿಸ್ತಾ ಇದ್ವಿ, ಪ್ರಾಥಮಿಕ ಆರೋಗ್ಯ ಕೇಂದ್ರ.
ಹ್ಮ್ ಹ್ಮ್
ಅಲ್ಲಿನ ಸರ್ಕಾರಕ್ಕೆ ಅದನ್ನು ನಿರ್ಮಿಸಿ ಒಪ್ಪಿಸ್ತಾ ಇದ್ದೀವಿ. ಹಾಗಾಗಿ ಇದು ಜನಗಳ ಪ್ರೀತಿ, ಜನಗಳ ಅಭಿಮಾನ.
ಹ್ಮ್
ಅದರೊಂದಿಗೆ ಅಮ್ಮವ್ರು ಹೇಗೆ ಬಂದ್ರೋ, ಅಮ್ಮವ್ರು ಇವತ್ತು ನಾವು ಇಲ್ಲ ಅನ್ನುವಂಥ ಭಾವನೆ ಇರಬಾರ್ದು, ಇಲ್ಲಿದ್ದಾರೆ ಅನ್ನುವಂಥ ಅದೇ ಭಾವನೆಯಲ್ಲೇ ನಾವು ಈ ಜೀವನನ ಸಾಗಿಸ್ಕೊಂಡು ತಳ್ಕೊಂಡು ಹೋಗ್ಬೇಕು.
ಹ್ಮ್ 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 ಹ್ಮ್.
ಆ ಉದ್ದೇಶದಲ್ಲೇ ನಾನು ಇದನ್ನ ಒಂದು ಸ್ಮಾರಕಕ್ಕಿಂತ ಹೆಚ್ಚಾಗಿ ದೇಗುಲ ಅನ್ನುವಂಥ ಭಾವನೆಯಲ್ಲೇ ನಾನು ಇದನ್ನ ವ್ಯವಸ್ಥೆ ಮಾಡಿಸ್ಬೇಕು ಮಾಡ್ತೀನಿ.
ಸರ್, ನಾಳೆ ಯಾವ್ಯಾವ ವ್ಯವಸ್ಥೆ ಆಗಿದೆ ಸರ್ ಇಲ್ಲಿ ಬರುವಂತಹ ಜನರಿಗೆ?
ಜನಗಳಿಗೆ ಅನ್ನ ಸಂತರ್ಪಣೆ ಇದೆ, ಯಾಕಂದ್ರೆ ಅದು ಎರಡೂ ಇದೆ, ಸಸ್ಯ ಮತ್ತೆ ಮತ್ತೊಂದು ಇದೆ. ಪಾಪ ಅಮ್ಮವ್ರು ಅದನ್ನ ಇಷ್ಟಪಟ್ಟು ಪಾಪ ಎಲ್ರಿಗೂ ಅವರೇ ಅಡಿಗೆ ಮಾಡಿಕೊಡ್ತಾ ಇದ್ರು ಅನ್ನುವಂಥದ್ದು.
ಹೌದು ಹೌದು ಹೌದು.
ಅದು ನಿತ್ಯ ಅದು ಇರಬೇಕು ಇಲ್ಲಿ ಅನ್ನುವಂಥದ್ದೇ ನಮ್ಮ ಉದ್ದೇಶ. ನಿತ್ಯ ಬಂದು ಸಸ್ಯಾಹಾರಿದೆ ಅನ್ನ ಸಂತರ್ಪಣೆ ಇರುತ್ತೆ, ನಿತ್ಯ ನಿತ್ಯ ನಡಿಬೇಕು, ಅದೇ ಉದ್ದೇಶ ನಾನು ಇಟ್ಕೊಂಡಿರೋದು.
ನಾಳೆಯಿಂದ ಅನ್ನ ಸಂತರ್ಪಣೆ ನಿತ್ಯ ನಡೆಯುತ್ತೆ ಅಂತ.
ಅದೇ
ಯಾರಾದ್ರೂ ಏನಾದ್ರು ಕೇಳಬೇಕು ಹೇಳಿ
ಸರ್, ನಿತ್ಯ ಅಂತಂದ್ರೆ ಈಗ ವರ್ಷಗಟ್ಟಲೆ ಮಾಡಲೇಬೇಕಾಗುತ್ತೆ.
ಮಾಡ್ಲೇಬೇಕು, ಖಂಡಿತ ಮಾಡ್ಲೇಬೇಕಾಗತ್ತೆ.
ಪ್ರತಿನಿತ್ಯ ಬೆಳಿಗ್ಗೆ.
ನಾ ಹೆಚ್ಚು ಕಡಿಮೆ ಅದಕ್ಕೋಸ್ಕರ ಒಂದು ನೋಡೋಣ, 2-3 ಎಕರೆ ಜಮೀನು ಕೂಡ ನಾನು ತಗೊಂಡು ಭತ್ತ ಬೆಳೆಯೋಕ್ಕೆ ನಾವು ಅದನ್ನ ಪ್ರಯತ್ನ ಪಡ್ತೀವಿ.
ಸರ್. ಸರ್ಕಾರದಿಂದ ಏನಾದರೂ ಅನುಕೂಲ ಅನುದಾನ ಏನಾದರೂ ಸಿಗ್ತಾ ಇದೆ?
ಇಲ್ಲ, ನಾನು ತಗೊಂಡಿಲ್ಲ. ಹೇಳಿ ಪಾಪ ನನಗೆ ತಾಯಿ ತೀರ್ಕೊಂಡಾಗ ಮುಖ್ಯಮಂತ್ರಿಗಳು ವಿನೋದ್ ವಿನೋದ್ ಸಾರಿ ವಿನೋದ್, ನಾನು ಬರೋಕ್ಕಾಗಲಿಲ್ಲ, ಬೆಳಿಗ್ಗೆ ಬರ್ತಾ ಇದ್ದೀನಿ ಅಂತ ಹೇಳ್ಬಿಟ್ಟು ಅವರು ಹೇಳಿದ ಮಾತು ನಾನು ಮಾಡಿಸ್ತಪ್ಪ, ನಾನು ನಿನಗೆ ಹೇಗೆ ಬೇಕು ಅದೇ ರೀತಿ ನಾನು ಮಾಡಿಸ್ಕೊಡ್ತೀನಿ, ಜಾಗ ವ್ಯವಸ್ಥೆ ಮಾಡಿಸ್ತೀನಪ್ಪ ಅಂತ ಹೇಳ್ಬಿಟ್ಟು ಎಲ್ಲ ಕೇಳಿದ್ರು. ಪಾಪ ಬೇಡ ಸರ್, ಅಮ್ಮವ್ರು ಅವರೇ ಯಜಮಾನ್ರು ಈ ಜಮೀನಿಗೆ, ಅವರನ್ನ ನಾನು ನಮ್ಮ ಜೊತೆಲೇ ಇಟ್ಕೋತೀವಿ, ನಾವು ಅಮ್ಮನ್ನ ಎಲ್ಲೂ ಕೊಡಲ್ಲ, ಇಲ್ಲೇ ಅವ್ರ ಮನೆ ಆಗತ್ತೆ ಅವ್ರ. ನಾನು ಆವಾಗಲೇ ಅನ್ಕೊಂಡೆ ಈ ದೇವಸ್ಥಾನ ಆಗ್ಲೇಬೇಕು ಅನ್ನುವಂಥ ಭಾವನೆ ಮನಸ್ಸಲ್ಲಿತ್ತು. ಅದೇ ರೀತಿ ಅದೇ ಸನಿಕೆ ಗುದ್ಲಿ ತಗೊಂಡು ನಾನೇನೆ ಇಲ್ಲಿ ಪ್ರಾರಂಭ ಕೆಲಸ ಮಾಡೋಕೆ ಶುರು ಮಾಡಿದೆ. ಮಾಡ್ತಾ ಮಾಡ್ತಾ ನನಗೇನೆ ಮನಸ್ಸಲ್ಲಿ ಒಂದು ಭಾವನೆ ಬಂತು. ಬಂದ ಭಾವನೆನ ನಾನು ನಮ್ಮ ಹನುಮಂತರಾಜು ಅಂತ ಕಾಂಟ್ರಾಕ್ಟರ್ ಇದ್ದೆ, ಅವ್ರಿಗೆ ಮಾತಾಡಿದಾಗ ಅವರು ಆರ್ಕಿಟೆಕ್ಟ್ ಕೈಲಿ ಕೊಟ್ಟು ಅವರು ಡಿಸೈನ್ನ ಕೇಳಿದ್ರು. ಅದು ಕೇಳಿದಾಗ ಅವರು ಈ ರೀತಿ ನಾನು ಹೇಳಿದೆ, ಪ್ರಾರಂಭದಲ್ಲಿ ಹೋಗುವಾಗ 3 ಸುತ್ತು, ಪ್ರತಿಯೊಂದು ಸುತ್ತಲ್ಲೂ ಅಮ್ಮವರ ನೆನಪುಗಳು ಭಾವಚಿತ್ರಗಳೆಲ್ಲ ಬರಬೇಕು, ಅದು ಭಾವನೆ ತುಂಬಿರಬೇಕು ಅಂತ ಚಿತ್ರಗಳನ್ನೇ ನಾವು ಇದು ಮಾಡಿದ್ವಿ, ಆಯ್ಕೆ ಮಾಡಿದ್ವಿ. ಎರಡನೇ ಸುತ್ತು ಹಾಗೆ ಬರಬೇಕು, ಮೂರನೇ ಸುತ್ತು ಅಮ್ಮವ್ರನ್ನ ಸುತ್ತಿ ಅಮ್ಮವರ ಆಶೀರ್ವಾದ ತಗೊಂಡು ಅವ್ರನ್ನ ನೆನೆಸ್ಕೊಂಡು ಏನಾದರೂ ಧ್ಯಾನ ಮಂಟಪ ಥರನೇ ಆಗ್ಬೋದು, ಅದು ಯಾವ ಥರನೂ ಭಾವಿಸ್ಬೋದು ಅದನ್ನ.
ಹೌದು, ನಿಜ.
ನಮಗೆ ಅದೊಂಥರ ಒಂದು ಇನ್ನೊಂದು ಲೋಕಕ್ಕೆ ಕರೆದೊಯ್ತದೆ ನಮ್ಮನ್ನ.
ಹೌದು, ಇದು ನಿಜ.
ಆ ಭಾವನೆಯಲ್ಲೇ ಮಾಡಬೇಕು ಅಂತಲೇ ಅದನ್ನು ಕಷ್ಟಪಟ್ಟು ಮಾಡಿದ್ ನಾವು.
ಸರ್, ಇವಾಗ ಅಮ್ಮವ್ರ ಕಾಲವಾಗಿ ಒಂದು ವರ್ಷ ಆಗ್ತಾ ಬಂತು. ಸೊ ನಿಮ್ಗೆ ಅವಾಗ ಹುಷಾರಿರ್ಲಿಲ್ಲ, ಅವಾಗ ಏನಾಗಿತ್ತು ಮತ್ತೆ ಆ ಟೆನ್ಷನ್ ಆ ಥರ?
ಅದು ಟೆನ್ಷನ್ಗೆ ಆಗಿತ್ತು ಅವ್ರೆ. ಟೆನ್ಷನ್ನು ಅಮ್ಮ ಬಿಟ್ಟು ಹೋದ್ರು. ಇದು ತುಂಬಾ ಕಷ್ಟವಾದ ಒಂದು ವೃತ್ತಿ, ವ್ಯವಸಾಯ ತೋಟಗಾರಿಕೆ ಆಗಿ ತುಂಬಾ ಕಷ್ಟವಾದ ವೃತ್ತಿ ಅದು.
ಹೌದು
ಆ ಒಂಟಿತನದಲ್ಲಿ ನನಗೆ ಏನ್ ಮಾಡ್ಬೇಕು ಎತ್ತ ಮಾಡ್ಬೇಕು ಅಂತಾನೆ ಗೊತ್ತಾಗ್ಲಿಲ್ಲ. ಆದ್ರೆ ಅವರು ತನ್ನ ಜೊತೆಲಿರೋರನ್ನ, ನಾನು ಇಲ್ಲದೆ ಇದ್ದಾಗ, ನಾನು ಹೊರಗಡೆ ಹೋಗಿದ್ದಾಗ ನನ್ನ ಸ್ಮೃತಿ ಕಳ್ಕೊಳ್ಳೋಕ್ಕೂ ಮುಂಚೆ ಸ್ವಲ್ಪ ದಿವಸಕ್ಕೆ ಮುಂಚೆ ನನ್ನ ಮಗ ಒಂಟಿ ಆಗ್ಬಿಡ್ತಾನೆ. ಅವನಿಗೆ ಊಟ ಸರಿಯಾಗಿ ಬಡಿಸಿ ನೋಡ್ಕೊಳ್ಳಿ, ಮಾತ್ರೆ ಸರಿಯಾಗಿ ತಗೋತಾನೆ. ನಮ್ಗೆ ಆ ಭಾವನೆ, ಅವ್ರದ್ದು ತಾಯಿಯ ಭಾವನೆ ಎಷ್ಟು ದೊಡ್ಡದು. ನಾನು ಇರಲ್ಲ ಅಂತ ತನ್ನ ಅಂತರಾಳದಲ್ಲಿ ಗೊತ್ತಾದ್ರೂ ಕೂಡ ಮಗ ಚೆನ್ನಾಗಿರ್ಬೇಕು ಅನ್ನುವಂಥ ಕೊನೆ ಉಸಿರಲ್ಲೂ ಅವ್ರು ಇರುವಂತ ಭಾವನೆನ ನಾವು ಮರೆಯಕ್ಕಾಗಲ್ಲ ಅವ್ರಿಗೆ. ಅಂತ ಜನನ ಕೊಟ್ಟಿರುವ ಜೊತೆಯಲ್ಲಿ ತಮಿಳುನಾಡಿನಲ್ಲಿ ಜೂಪಿಟರ್ ಕನ್ಸ್ಟ್ರಕ್ಷನ್ಸ್ ಅಂತ ಕಲೈಮೋಹನ್ ಅವರು, ಹೆಚ್ಚು ಕಡಿಮೆ ಕರುಣಾನಿಧಿಯವರ ರಿಲೇಷನ್, ಪಾಪ ಅವರು ಕೂಡ ಅಲ್ಲಿ ನನಗೆ ಜಮೀನಿನ ಇದನ್ನ ನೋಡಿಕೊಂಡು ಪ್ಲಾಟ್ಸ್ ಎಲ್ಲ ಮಾಡಿ ಅದ್ರ ಮೂಲಕ ನಾವೇನೇ ಸೇಲ್ ಮಾಡಿದ್ರು ಒಂದು ಆದಾಯ ತೆರಿಗೆ ಕಟ್ಬಿಟ್ಟು ಅಲ್ಲಿ ಉಳಿದಿರೋ ದುಡ್ಡನ್ನ ನಾನು ಫಿಕ್ಸೆಡ್ ಡೆಪಾಸಿಟ್ ಅಲ್ಲಿ ಹಾಕೊಂಡ್ಬಿಟ್ಟು ಇರೋದನ್ನ ಇದನ್ನೆಲ್ಲ ಮಾಡಿಕೊಂಡು ನಡೆಸ್ಕೊಂಡು ಹೋಗ್ಬೇಕು. ಕಷ್ಟ ಆದ್ರೂ ಪರವಾಗಿಲ್ಲ, ನಾವು ಒಬ್ಬ ಪ್ರಗತಿಪರ ರೈತ, ಆಮೇಲೆ ಈ ಸಾಮಾಜಿಕ ಕಳಕಳಿ ನಮ್ಮಲ್ಲಿ ಇರಬೇಕು ಅನ್ನುವಂಥದ್ದು ಅಮ್ಮವರ ಒಂದು ದೊಡ್ಡ ಆಸೆ. 4 ವರ್ಷ ತನ್ನ ಕೈಲಿ ಹಣ ಇಲ್ದಿದ್ದಾಗಲೂ ಕೂಡ ರೈತರ ಪರವಾಗಿ ಅರಣ್ಯ ಇಲಾಖೆ ವಿಷಯದಲ್ಲಿ ಸಂಬಂಧಪಟ್ಟ ವಿಷಯದಲ್ಲಿ ತುಂಬಾ 4 ವರ್ಷ ರೈತರನ್ನ ಕಟ್ಕೊಂಡು ವಿಧಾನಸೌಧವರೆಗೂ ಓಡಾಡಿದ್ದಾರೆ ನಮ್ಮ ತಾಯಿ. ಅಂದೇ ಒಂದು 6-7 ಲಕ್ಷ ರೂಪಾಯಿ ಖರ್ಚಾದ್ರೂ ಕೂಡ ಅಮ್ಮವ್ರು ಅದನ್ನ ಯೋಚನೆ ಮಾಡಲಿಲ್ಲ. ಅಷ್ಟು ಅದರ ಡಾಕ್ಯುಮೆಂಟ್ಸ್ ಎಲ್ಲ ಕಡತಗಳನ್ನೆಲ್ಲ ಸಂಗ್ರಹಿಸಿ ಇಟ್ಟಿದ್ದಾರೆ ನಮ್ಮ ತಾಯಿಯವರು. ನಾನು ಕೇಳಿದೆ, ಏನಮ್ಮ ಇಷ್ಟು ಓಡಾಡ್ತಾ ಇದೆಯಲ್ಲಮ್ಮ, ಅದು ನಮ್ದೇನೂ ಆಗಲ್ಲ, ನಮ್ದೇನಾಗಲ್ಲ ಕಣ, ನಮ್ಮ ಪಕ್ಕದಲ್ಲಿರೋರು ಅಕ್ಕಪಕ್ಕದಲ್ಲಿರೋರು ಯಾರು ಇಲ್ದಿರೋದ್ರೆ ನಾವು ಒಬ್ರು ಇಲ್ಲಿ ಏನ್ ಮಾಡ್ತೀವಿ ಅಂತ ಕೇಳಿದಮ್ಮ. ಮಾತಾಡೋಕೆ ಒಂದು ಮುಖನೂ ಇಲ್ಲ ಅಂದ್ರೆ ಈ ಬಾಳಿ ಇಲ್ಲಿ ಬಂದು ನಾವಿದ್ದೇನು ಪ್ರಯೋಜನ ನಾವು ಯೋಚನೆ ಮಾಡಿದ್ರೆ. ಆ ಥರದವ್ರು ನನ್ನ ತಾಯಿಯವರು. ನಾನು ಹೆಚ್ಚು ಕಡಿಮೆ ಅದೇ ಭಾವನೆಯಲ್ಲಿ ಬದುಕೊಂಡು ಹೋಗ್ಬಿಡೋಣ, ನಮ್ಮ ರೈತರ ಜೊತೆನಲ್ಲಿ ಅವ್ರನ್ನೂ ಸಂತೋಷವಾಗಿಟ್ಟು ನಾವು ಸಂತೋಷವಾಗಿ ಬರೋಣ, ಅಷ್ಟೇ ನಮ್ಮ ತಲೆಯಲ್ಲಿ ಹೋಯ್ತು, ಇನ್ನೇನು ಹೋಗ್ಲಿಲ್ಲ. ಆ ಹೆಲ್ತ್ ನನಗೆ ಅದು ಯೋಚನೆ ಮಾಡಿದಾಗ ಹೆಲ್ತ್ ಅಪ್ಸೆಟ್ ಆಯ್ತು. ಅಪೆಂಡಿಸೈಟಿಸ್ ಒಂದು ಆಪರೇಷನ್ ಆಯ್ತು.
ಸರ್, ಅದು ಈ ಕಾಲದಲ್ಲಿ ತಾಯಿನ ನೋಡ್ಕೊಳ್ಬೇಕು ಅಂದ್ರೆ ಅಷ್ಟು ಸುಲಭದ ಕೆಲಸ ಅಲ್ಲ. ಯಾಕೆಂದ್ರೆ ಅವ್ರ ಹೆಂಡತಿ ಮಕ್ಕಳನ್ನ ನೋಡ್ಕೊಳ್ಬೇಕು, ಅವ್ರ ಜವಾಬ್ದಾರಿಗಳು ತುಂಬಾ ಇರುತ್ತೆ. ಆದ್ರೆ ಈ ಕಾಲದಲ್ಲಿ ತಮ್ಮ ಹೆತ್ತ ತಂದೆ ತಾಯಿನ ಆಶ್ರಮದಲ್ಲಿ ಬಿಟ್ಟು ಹೋಗ್ತಾ ಇರುವಂತಹ ಮಕ್ಕಳಲ್ಲಿ ನೀವು ಆ ಕೆಲಸ ಎಲ್ಲೂ ಕೂಡ ಮಾಡದೇ ತಾಯಿ ಜೊತೆಗೆ ಸದಾ ಕಾಲ ತಾಯಿ ಜೊತೆಯಲ್ಲೇ ಇದ್ದು ಅವರನ್ನ ನೋಡ್ಕೊಂಡು ಇಷ್ಟೆಲ್ಲ ಮಾಡಿದ್ರೆ ಇವತ್ತು ಅವರು ಸತ್ತ ತಕ್ಷಣ ಎಲ್ಲೋ ಒಂದ್ ಕಡೆ ಊಣ್ ಬಿಟ್ಟು ಕೈ ತೊಳ್ಕೊಳ್ಳೋರು ತುಂಬಾ ಜನ.
ಏ ಇಲ್ಲ ಇಲ್ಲ ಇಲ್ಲ
ಆದ್ರೆ ನೀವು ಆತರ ಮಾಡ್ಲಿಲ್ಲ.
ಇಲ್ಲ ಎಲ್ಲಾರು ಎಲ್ಲಾರು
ಇವತ್ತು ದೇಗುಲನ ಕಟ್ಸಿದೀರಾ. ಎಲ್ಲಾ ಮಕ್ಕಳು ನಿಮ್ಮನ್ನ ನೋಡಿ ಕಲಿಬೇಕು ಸರ್ ಇದ್ರ ಬಗ್ಗೆ.
ಅಯ್ಯೋ ಅಯ್ಯೋ, ನನ್ ನೋಡಿ ಅವ್ರೇನ್ ಕಲಿಬೇಕು ಪಾಪ, ಏನು ಹಗುರವಾಗಿ ತಗೋಬಾರ್ದು. ಚಿಕ್ಕ ವಯಸ್ಸಿನಲ್ಲಿ ಎಳೆ ವಯಸ್ಸು ಅಮ್ಮ ಅಂತ ಅತ್ತಾಗ ಹೇಗೆ ತಾಯಿ ಓಡ್ ಬಂದ್ಲೋ, ತಾಯಿ ವಾಪಸ್ಸು ಮಗನೇ ಅಂತ ಕರೆದಾಗ ನಾವೇ ಅವ್ರಿಗೆ ಊರುಗೋಲಾಗಿರ್ಬೇಕು.
ಹ್ಮ್ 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 ನಿಜ ನಿಜ.
ಸರ್, ಇದು ಅಮ್ಮವರಿದ್ದಾಗ ತುಂಬಾ ನೀವು ಸೇರಿ ಸಾಮಾಜಿಕವಾಗಿ ತುಂಬಾ ಕೆಲಸಗಳನ್ನ ಮಾಡ್ತೀರಿ. ಈಗ ಆಸ್ಪತ್ರೆ ಕಟ್ತಿರೋದಿರ್ಬೋದು, ಬಂದವರಿಗೆಲ್ಲ ಸಹಾಯ ಮಾಡ್ತಾನೆ ಬಂದಿದ್ದಾರೆ.
ಹೌದು,
ಸೊ ಈಗ ನೀವು ಯಾವ ನಿಟ್ಟಿನಲ್ಲಿ ಅದನ್ನು ಮುಂದುವರ್ಸ್ತೀರಿ?
ಹಾಗೆ ಮುಂದುವರಿಸ್ತಾ ಇದ್ದೀನಿ. ನಿಮ್ಮೆಲ್ಲರ ಒಂದು ಏನ್ ಹೇಳ್ತೀರಾ, ನಿಮ್ಮ ಒಂದು ಅದನ್ನ ಪ್ರೋತ್ಸಾಹ ಅನ್ನೋದ್ರಿಗಿಂತ ನಿಮ್ಮ ಉತ್ಸಾಹದ ಒಂದಿಗೆ ನೀವು ನನಗೆ ಕೊಟ್ಟಿರುವಂತ ಒಂದು ಚೈತನ್ಯ, ನಿಮ್ಗಳ ಚೈತನ್ಯ, ನೀವು ಮಾತಾಡಿ, ನೀವು ಇದು ಮಾಡ್ತಾ ಇದ್ದೀರಾ, ಇದು ಮಾಡಿ ಒಳ್ಳೇದು ಸರ್, ನಾವು ಇರ್ತೀವಿ ಜೊತೆಲಿ ಅನ್ನುವಂಥ ಆ ಮಾತು ನನಗೆ ಶ್ರೀರಕ್ಷೆಯಾಗಿದೆ. ಅದನ್ನೇ ನಾನು ನಡೆಸ್ಕೊಂಡು ನನ್ನ ಹೆಚ್ಚು ಕಡಿಮೆ ಬರ್ತಾರೆ, ಹಣ ಕೇಳ್ತಾರೆ, ನಾ ಹಣ ಕೇಳಬೇಡಿ, ತುಂಬ ಕಷ್ಟ ಇದೆಯಾ, ಫುಡ್ ಕಿಟ್ ಕೊಡ್ತೀನಿ, ರೇಷನ್ ತೊಗೊಂಡೋಗಿ ಪರವಾಗಿಲ್ಲ. ಹೆಚ್ಚು ಕಡಿಮೆ ಒಂದು 7-8 kg ಅಕ್ಕಿ, ಬೇಳೆ 1 kg, ಸಕ್ಕರೆ 1 kg, ಮತ್ತು ಇದು ಗೋಧಿ ಹಿಟ್ಟು, ಆಮೇಲೆ ರಾಗಿ ಹಸಿ ಹಿಟ್ಟು ಎಲ್ಲ ಒಂದೊಂದು kg ಕೊಟ್ಟು ಪಾಪ. ಆಸಾಮ್ದು ಟೀ ಪೌಡ್ರ್ ಬರುತ್ತೆ, ಅದನ್ನು ಕೊಡ್ತೀವಿ. ಆಮೇಲೆ ಹಾಲಿನ ಪಾಕೆಟ್ ಕೊಡ್ತೀವಿ. ಹೆಚ್ಚು ಕಡಿಮೆ ಒಂದು 3 ತಿಂಗಳ ಹಿಂದೆ ನಾವು ಮಾಡಿದ್ವಿ. ನಂತರ ಇದರಲ್ಲಿ ಸ್ವಲ್ಪ ಕಡಿಮೆ ಮಾಡ್ಕೊಂಡು ಬ್ಯಾಲೆನ್ಸ್ ಮಾಡ್ಕೊಂಡು ಆ ಥರ ಕೊಟ್ಟು ಕಳಿಸ್ಬಿಡ್ತೀವಿ. ಹೆಚ್ಚು ಕಡಿಮೆ ಹೋಗೋಕ್ಕಾಗದೇ ಇರೋರಿಗೆಲ್ಲ ಗಾಡಿಗಳಿದೆ, ತೊಗೊಂಡೋಗಿ ಪಾಪ ಡ್ರಾಪ್ ಮಾಡಿಬಿಡ್ತೀವಿ.
ಇನ್ನು ಕಲಾವಿದರ ವಿಷಯಕ್ಕೆ ಬಂದ್ರೆ ತುಂಬಾ ಸಹಾಯ ಮಾಡ್ತಿದ್ದಾರೆ. ಆಲ್ರೆಡಿ ಒಂದು 5-6 ವರ್ಷದಿಂದ ಅದನ್ನ ಪ್ರಾರಂಭ ಮಾಡಿದ್ದಾರೆ.
ಮಾಡ್ತಾ ಇದ್ವಿ. ಅದು ಖಂಡಿತ.
ಅದ್ರ ಬಗ್ಗೆ ಒಂದು ಸ್ವಲ್ಪ ಮಾಹಿತಿ.
ಗಿರಿಜಾಮ್ಮ ಅವರು, ಗಿರಿಜಾ ಲೋಕೇಶ್ ಪಾಪ ಹೇಳಿದ್ರು, ವಿನೋದ್ ಎಲ್ಲ ನೀವು ಸಾಮಾಜಿಕ ಸೇವೆ ಎಲ್ಲ ಮಾಡಿದ್ದೀರಾ, ಕಲಾವಿದರನ್ನ ನೀವು ಮರಿಬಾರ್ದು, Leelavati ಅವ್ರ ಮಗನಾಗಿ ನೀವು ಮರಿಬಾರ್ದಪ್ಪ. ನಿಮ್ಮಮ್ಮ ಅವ್ರ ರಂಗಭೂಮಿಯಿಂದ ಭಾರಿ ಕಡಿಮೆ ಸಂಭಾವನೆಯಲ್ಲಿ ಜೀವನ ಮಾಡ್ಕೊಂಡ್ ಬಂದವರು. ಆ ಕಾಲದ ಕಲಾವಿದರಿಂದ ಹಿಡಿದು ಇವತ್ತಿನ ಈ ಒಂದು 70-80ರ ದಶಕದ ಕಲಾವಿದರು ಕೂಡ ಕೆಲವ್ರಿಗೆ ಚೆನ್ನಾಗಿದೆ, ಕೆಲವೊಬ್ಬರಿಗೆ ತುಂಬಾನೇ ಕಷ್ಟ ಇದೆ ಕರ್ನಾಟಕದಲ್ಲಿ ಪಾಪ. ಬಟ್ ನಾನು ಕಷ್ಟದ ಬಗ್ಗೆ ನಾನು ವಿವರಣೆ ಮಾಡ್ತಾ ಇಲ್ಲ. ಆದರೆ ನಮ್ಮಿಂದ ಏನು ಸ್ಪಂದಿಸಕ್ಕೆ ಸಾಧ್ಯ ಅವ್ರ ಜೊತೆಲಿ ತಿಂಗಳಿಗಿಷ್ಟು ಅನ್ನುವಂಥದ್ದನ್ನು ನಾವು ಭಾವಿಸ್ಕೊಂಡು ಕೆಲವು ಕಲಾವಿದರು, ಇನ್ನು ಕೆಲವು ಅದಕ್ಕೆ ಕಿರಿ ಕಲಾವಿದರು, ಸಹ ಕಲಾವಿದರು, ಆಮೇಲೆ ಈ ಪ್ರಿಂಟ್ ಹೊತ್ತವರು, ಆಮೇಲೆ ನಿಮಗೆ ಆಪ್ರೇಟರ್ಗಳು, ಆಮೇಲೆ ಮೀಡಿಯೇಟರ್ಸು, ಸಿನಿಮಾನ ಮಾರಿಸ್ಕೊಡೋಕ್ಕೆ ಬ್ಯಾಂಗ್ಳೂರು, ಕೋಲಾರ, ತುಮಕೂರು ಅಂತ ಈ ಥರ ಹೋಗೋದು. ಅವರೆಲ್ಲರೂ ಈಗ ಏನಾಗಿದೆ, ಇದು ಹೋಗ್ಬಿಡ್ತೀನಿ, ನಿಮ್ಗೆ ಡಿಜಿಟಲ್ ಯುಗ ಬಂದ್ಬಿಡ್ತು. ಈಗ ಅವ್ರಿಗೆ ಏನಾದರೆ 1500, 1000, 2000 ಮಟ್ಟಕ್ಕೆ ಬ್ಯಾಲೆನ್ಸ್ ಮಾಡ್ಕೊಂಡು ತಿಂಗಳಿಗೆ ಹೆಚ್ಚು ಕಡಿಮೆ 1 ಲಕ್ಷ ರೂಪಾಯಿ ಆಗುತ್ತೆ ಕೆಲಸ.
ಇದನ್ನ ಕಟ್ಟೋದಕ್ಕೆ ಎಷ್ಟು ದಿನ ಇಲ್ಲ ಎಷ್ಟು ತಿಂಗಳು, ಯಾವ ತರ?
11 ತಿಂಗಳು ಮಾಡಿ ಈಗ ಮಾಡಿ ಮುಗಿಸಿದ್ವಿ. 11 ತಿಂಗಳಲ್ಲಿ ಮುಗಿಸಿದ್ವಿ.
ಅಣ್ಣ, ಇದು ಎಷ್ಟು ಚದುರ ಇದೆ?
ಹೆಚ್ಚು ಕಡಿಮೆ 4.75 5,000 ಚದುರಿದೆ ಬರ್ತದೆ.
ಭವಿಷ್ಯದಲ್ಲಿ ಅದು ಬೆಳವಣಿಗೆ ಆಗಿ ಅಭಿವೃದ್ಧಿ ಆದಾಗ ಆ ಕಡೆ ಎಲ್ಲಾನು ನಾನು ಜಾಗ ಅಮ್ಮವ್ರಿಗೋಸ್ಕರನೇ ಇದನ್ನ ಮೀಸಲಾಗಿಟ್ಟಿದ್ವಿ, ಭಕ್ತಾದಿಗಳಿಗೆ ಮೀಸಲಾಗಿಟ್ಟಿದ್ವಿ.
ಸಾರ್ವಜನಿಕರ.
ನಾಳೆಯಿಂದಲೇ.
ಅಣ್ಣ, ಅಮ್ಮ ಇದ್ದ ದಿನಗಳಿಗೂ ಈಗಿನ ದಿನಗಳಿಗೂ ನೀವು ಎಲ್ಲೇ ಹೋದ್ರೂ ಅಮ್ಮನ್ ಕರ್ಕೊಂಡು ಹೋಗ್ದೇನೆ ಇರ್ತಾ ಇರ್ಲಿಲ್ಲ.
ನಗ್ಲದು.
ಈಗ ಹೋದ ಆ ದಿನಗಳು ಹೇಗಿದೆ? ಇದೆ ಆಗಿದ್ದರೆ ಈಗಿನ
ಈಗ ಮೇಷ್ಟ್ರು ಇಲ್ದಿರೋ ಪಾಠಶಾಲೆ ಆಗೋಗಿದೆ,
ನಿಜ ನಿಜ.
ದಾರಿ ತೋರ್ಸಕ್ಕೆ ಜನ ಇಲ್ದಿರ ಆಗೋಗಿದೆ. ನಾನೇ ಎಷ್ಟೋ ಸರಿ 12 ಗಂಟೆ 1 ಗಂಟೆ ಎಲ್ಲ ಕುತ್ಕೊಂಡು ಅದೇನೋ ಹೇಳ್ತಾರಲ್ಲ ಮೋನೋ ಟಾಕಿಂಗು ಏನೋ, ಅಮ್ಮವ್ರ ಫೋಟೋ ನೋಡ್ಕೊಂಡೇ ಮಾತಾಡ್ತಾ ಇರ್ತೀನಿ. ಯಾವ ಒಂದ್ ಕಡೆ ನೋವಾದಾಗ ಅವರ ಹಾಡುಗಳನ್ನ ಹಾಕೊಂಡು ಕೇಳ್ತೀನಿ ಮನ್ಸಿಗೆ. ಕಭಿ ಖುಷಿ ಕಭಿ ಗಮ್ ಚಿತ್ರದಲ್ಲಿ ಶಾರುಖ್ ಖಾನ್ ಜಯ ಬಚ್ಚನ್ ರವ್ರನ್ನ ಆಕಸ್ಮಿಕವಾಗಿ ಭೇಟಿಯಾಗಿ ಆ ಭಾವನೆ ಏನಿದೆ ನೋಡ್ರಿ, ಈ ಗಳಿಗೆವರೆಗೂ ನಾನು ಮರೆಯಲ್ಲ.
ಹ್ಮ್.
ಯಾಕಂದ್ರೆ ಆ ಥರ ಮೂಡ್ ಬಂದಿರೋದು ಯಾವ ಒಂದು ಸನ್ನಿವೇಶನ ನಾನು ಖಂಡಿತ ನೋಡಿಲ್ಲ. ನೋಡಿದಾಗ ಅಷ್ಟು ಕಣ್ಣಲ್ಲಿ ನಮ್ಮ ನರಿದಿರನೇ ಕಣ್ಣಲ್ಲಿ ನೀರು ಬಂದ್ಬಿಡುತ್ತೆ, ಮರೀಕಾಗಲ್ಲ ಅದು. ಹಾಗೆ ಭಕ್ತ ಕುಂಬಾರದ ಸನ್ನಿವೇಶ, ಅಣ್ಣವ್ರ ಅಭಿನಯ ಮಾಡಿರೋದು. ಎಲ್ಲೋ ಒಂದ್ ಕಡೆ ಮಗನ್ ತುಳಿದ್ಬಿಡ್ತಾರೆ, ತಾಯಿಯವ್ರು ಬಂದು ತಡ್ಬಿಟ್ಟು ಆಮೇಲೆ ಊರ್ ಜನ ಎಲ್ಲ ಪಂಚಾಯತಿ ಮಾಡ್ಬಿಟ್ಟು ಇವನ ಕೈ ಕತ್ತರಿಸಿ, ಇವನ ಕಾಲಲ್ಲಿ ತುಳಿದ ಕಾಲು ಕತ್ತರಿಸಿ, ಹೌದು ಕತ್ತರಿಸಿ, ಅವ್ರನ್ನ ತುಂಡು ತುಂಡಾಗಿ ಕತ್ತರಿಸಿ ಸಾಯಿಸಿ ಅವ್ರನ್ನ, ಆದ್ರೆ ಸತ್ತೋಗಿರೋ ನನ್ನ ಮಗನ ಬದುಕಿಸ್ಕೊಡ್ತೀರಾ ಅಂತ ಎಲ್ಲರೂ ತಲೆ ತಗ್ಗಿಸ್ತಾರೆ.
ನಾನು ಸ್ಟಾರ್ಟಿಂಗ್ ಅಲ್ಲಿ ಹೇಳ್ತಾ ಇದ್ದೀನಿ, ಇದನ್ನ ನಾನು ಒಬ್ಬನೇ ಫಸ್ಟ್ ಗುದ್ಲಿ ಹಿಡಿದು ಸ್ಟಾರ್ಟ್ ಮಾಡಿದೆ ಅಂತ. ಈ ಮಟ್ಟಕ್ಕೆ ಬರ್ತದೆ ಅಂತ ಅನ್ಕೊಂಡಿದ್ರ?
ಖಂಡಿತ ನಿಮ್ಮ ಹಾಗೇನೆ ಅನ್ಕೊಂಡೇ ಇಲ್ಲ ದೇವರಾಣೆಗಳು. ನಾವು ಅನ್ಕೊಂಡ್ರೆ ಅಲ್ಲಿ ನಾವು ಏನ್ ಹೇಳ್ತೀವಿ, ನಾವು ದುರಹಂಕಾರಿಗಳಾಗೋಗ್ಬಿಡ್ತೀವಿ. ಅದು ನಡೀತದ ಅಷ್ಟೇ ಸತ್ಯ, ಅದೇನೇ ಸತ್ಯ ನೀವು.
ಸರ್, ಈ ಜಾಗದ ಬಗ್ಗೆ ಹೆಂಗ್ ಗೊತ್ತಾಯ್ತು ನಿಮ್ಗೆ?
ಇಲ್ಲ
ಇಲ್ಲಿ ವ್ಯವಸಾಯ ಮಾಡ್ಬೇಕು, ಇಲ್ಲಿ ಭೂಮಿ ಇದೆ, ನಾನು ಅಮ್ಮ ಇಲ್ಲಿ ನೆಲೆಸ್ಬೇಕು ಅಂತ ಯಾಕೆ ಅನಿಸ್ತು ನಿಮ್ಗೆ?
ಇಲ್ಲ, ಅಮ್ಮನೇ ಹೇಳ್ಬಿಟ್ರು.
ಹ್ಮ್.
ತಗೊಂಡಿದ್ದೊಂದು 2-3 ವರ್ಷದಲ್ಲಿ ಅವ್ರಿಗೆ ಮಾಡ್ತಾ ಮಾಡ್ತಾ ಅವ್ರೇನು ನೋಡ್ತಾನೆ ಇರಲಿಲ್ಲ. ಅಡುಗೆ ಮಾಡಿ ಬಡಿಸೋರು, ತಿನ್ನು, ಊಟ ಮಾಡು, ಮಲಗಿ, ಇಲ್ಲೇ ಮಲಗು, ಎಲ್ಲೂ ಹೋಗ್ಬಾರ್ದು, ಇಲ್ಲೇ ಮಾಡ್ಬೇಕು, ಇಲ್ಲೇ ಮಾಡ್ಬೇಕು, ಇದನ್ನು ನೋಡ್ಬೇಕು, ಇದನ್ನು ನೋಡ್ಬೇಕು ಅಂತ ಒಂದೊಂದಾಗಿ ಹಂತ ಹಂತವಾಗಿ ಹಂತ ಹಂತವಾಗಿ ಹಂತ ಹಂತವಾಗಿ ರಸ್ತೆಗಳು ಹೋಗೋಕ್ ಜಾಗ ಮಾಡ್ಕೊಂಡು ಗಾಡಿನಲ್ಲಿ ಹೋಗಿ ಅಲ್ಲಿವರೆಗೆ ಹೋಗ್ಬೇಕಾ ಗಾಡಿ ಅಂತ ಹೇಳೋರು.
ಹ್ಮ್. ಹ್ಮ್. ಹ್ಮ್.
ಹೆಚ್ಚು ಕಡಿಮೆ ಕೆಲವು ಹೋಗೋಕ್ಕಾಗದೇ ಇರೋ ಜಾಗದಲ್ಲಿ ಸಂಖ್ಯೆ ಮತ್ತೆ ಪಿಕಾಸಿ ಹಿಡ್ಕೊಂಡು ನಾನು ಕೆತ್ತಿ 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 ರೆಡಿ ಮಾಡಿಬಿಟ್ಟು ಈ ಗಾಡಿ ಹಚ್ಚೋದ್ರ ಮೇಲೆ ಅಂತ ಹೇಳೋರು ನನ್ನ ತಾಯಿ. ವಿಚಿತ್ರ ಜೀವ ಅವರು. ಹತ್ತಿ ಇಳಿದ್ಮೇಲೆ ಈಗ ಚೆನ್ನಾಗಿದ್ಯಾ, ಹಾಂ ರೈಟ್, ಹಿಂಗೆ ಬಂದ್ಯಾ, ಈಗ ಬಂದ್ಮೇಲೆ ತಿರುಗಕ್ಕೆ ದಾರಿ ಮಾಡು.
ತಿರುಗಿಸು ಗಾಡಿನ ಫಸ್ಟ್, ಆ ಚಕ್ರದ ಮಾರ್ಕ್ ನೋಡು, ಆಮೇಲೆ ಒಂದು ಶೇಪ್ ಬರುತ್ತೆ, ಹಾಗೇನೆ ನೀನೇ ಅದು ರೌಂಟಾನ ಮಾಡು ಅಂತ ಹೇಳೋದು.
ಹ್ಮ್.
ಸರ್, ಯಾವ ಇಸ್ವಿಯಲ್ಲಿ ಬಂದ್ರಿ ಇಲ್ಲಿಗೆ?
ಏನು 26 ಆಯಿತು, 22, 23 ವರ್ಷ ಆಯಿತು. ಹೆಚ್ಚು ಕಡಿಮೆ ನಮಗೆ 88, 99, 99, 2000 ಬಂದಾಗ 2000.
ಸರ್, ಈ ಜಾಗದ ಬಗ್ಗೆ ಹೆಂಗ್ ಗೊತ್ತಾಯ್ತು ನಿಮಗೆ? ಈಗ ಇಲ್ಲೊಂದು ಜಾಗ ಇದೆ.
ಕತ್ಲೆಯಲ್ಲಿ ಯಾವಕ್ಕೆ ಜಾಗ ಬೇಕು ಜಾಗ ಬೇಕು ಅಂತ ಹುಡ್ಕೊಂಡ್ರೆ ಕತ್ಲೆಯಲ್ಲಿ ಬಂದು ನೋಡಿರೋದು ಜಾಗ.
ಓಕೆ. ಹ್ಮ್
ಹಗಲೊತ್ತಲ್ಲಿ ಬಂದು ನೋಡಿದ್ರೆ ಇಡೀ ಮುಳ್ಳು ಮುಳ್ಳು ಬೇಲಿ ಕಾಡೇ ಇದ್ಬಿಡ್ತಿದ್ವು. ಅಯ್ಯೋ, ಅದನ್ನ ಕಿತ್ತು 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 ಕೈಯಲ್ಲಿ ಕಿತ್ತು ಹಾರೆ ಕೋಲಲ್ಲಿ ಅದನ್ನೆಲ್ಲ ಮೀಟಿ JCB ತರಿಸ್ಕೊಳ್ಳೋಷ್ಟು ದುಡ್ಡು ಇರಲಿಲ್ಲ.
ಹ್ಮ್ ಹ್ಮ್ ಹ್ಮ್
JCB ಆ ಕಾಲಕ್ಕೆ ಅವಾಗ ಅವ್ರಿಗೆ 500 ರೂಪಾಯಿ.
ಹ್ಮ್
ಅಯ್ಯೋ, 500 ರೂಪಾಯಿ ಇದ್ರೆ ರೇಷನ್ ಬರುತ್ತೆ ಅಂತ. ನಾನು ಒಂದು ಸಾಮಾನ್ಯ ಜನರ ಥರನೇ ನಾನು ಮಾತಾಡ್ತಾ ಇದ್ದೀನಿ. ದೇವರು ನಮ್ಮನ್ನು ಎಷ್ಟು ಚೆನ್ನಾಗಿಟ್ರು ಕೂಡ ಅದು ಕೊಟ್ಟಿದ್ದೆಲ್ಲ ಕೊಟ್ಟ. ಅವನು ಯಾರಿಗೋಸ್ಕರ ಕೊಟ್ಟ? ಒಬ್ಬನಿಗ ಕೊಟ್ಟ, ಊರಿಗೋಸ್ಕರ ಕೊಟ್ಟ. ಅಷ್ಟೇ ನಾವು ಅರ್ಥ ಮಾಡ್ಕೊಂಡು ಅಲ್ಲೇ ಜನ್ಮ ಸಾರ್ಥಕ.
ಅಣ್ಣ, ಇನ್ನು ಕಾರ್ ಕ್ರೇಜ್ ಬಗ್ಗೆ, ನಿಮ್ಗೆ ಒಳ್ಳೆ ಕಾರ್ ಕ್ರೇಜ್ ಇದೆ. ಅಮ್ಮವ್ರಿಗೂ ಕಾರ್ ಕ್ರೇಜ್ ಇಷ್ಟ ಹೇಗೆ?
ಅಯ್ಯೋ, ಆಫ್ ರೋಡಿಂಗು, ಸ್ಪೋರ್ಟ್ಸ್ ಮೋಡು ಎಲ್ಲ ಹಾಕೊಂಡು ಓಡಾಡ್ಸೋರು.
ಎಲ್ಲೆಲ್ಲಿ ಹೋಗ್ತೀರಿ ಅಣ್ಣ?
ಹೋಗಿ ಎಲ್ಲೆಲ್ಲಿ ಹೋಗಿ ಎಲ್ಲ Goa, on drive, long drive. ಹಿಂದೆ ಒಲೆ, ಸ್ಟವ್ವು, ಮೆಣಸಿನ ಪುಡಿ, ಅದೇ ಚಿಕ್ಕ ಗ್ಯಾಸ್ ಬರುತ್ತಲ್ಲ ಅದು, ಮೆಣಸಿನ ಪುಡಿ ಎಲ್ಲ ತಗೊಂಡು ಕರ್ಬೇವಿನ ಸೊಪ್ಪು ಎಲ್ಲ ಮಾಡಿಟ್ಕೊಂಡ್ರು ಅವರು. ಸುಮ್ಮನೆ ಹೇಳಿದ ತಕ್ಷಣ ಅಲ್ಲೇ ಹೋಗಿ ಲೋಕಲ್ ಅಂಗಡಿನಲ್ಲಿ ಅಕ್ಕಿ ತೊಗೊಂಬಿಟ್ಟು ಬಂದು ಅದನ್ನು ಇದು ಮಾಡಿ ಬೇಯಿಸಿ ಅಲ್ಲೇ ಅಡುಗೆ ಮಾಡಿಬಿಟ್ಟು, ಎಲ್ಲ ಇಬ್ಬಿ ನೋಡ್ಕೊಂಡ್ರೆ ಅಲ್ಲೇ ಅಡುಗೆ ಮಾಡ್ಬಿಟ್ಟು, ಅದು ಮಹಾ ಸಾಮರ್ಥ್ಯ ಅವ್ರಿಗೆ.
ಅಡುಗೆ ವಿಷಯಕ್ಕೆ ಅಂತ ಬಂದಾಗ ಅಮ್ಮಗೆ ತುಂಬಾ ಇಷ್ಟವಾದದ್ದು ಒಂದು ಯಾವ್ದಾದ್ರು?
ಮತ್ಸ್ಯ ಅವತಾರ ತುಂಬಾ ಇಷ್ಟ ಅವ್ರಿಗೆ, ಮೀನು ಮೀನು ಉಳಿದಿದ್ದು.
ಓಕೆ.
ಆಮೇಲೆ ಹಾಗೆ ಈ ಬ್ರಾಹ್ಮಣರ ಊಟನೂ ತುಂಬಾ ಇಷ್ಟ ಅವ್ರಿಗೆ. ಈ ಜೀರಿಗೆ ತಂಬುಳಿ, ಸಾಸಿವೆ ತಂಬುಳಿ, ಆಮೇಲೆ ಮಜ್ಜಿಗೆ ಹುಳಿ, ಆಮೇಲೆ ಇದು ಈ ಪತ್ರೊಡೆ, ಅದೇ ಈ ನಾವೀಗ ಏನು ಹೇಳ್ತೀವಲ್ಲ ಸ್ನ್ಯಾಕ್ಸ್ ಅಂತ ಹೇಳ್ತೀವಲ್ಲ,
ಹ್ಮ್ ಹ್ಮ್ ಹ್ಮ್.
ಹಾ
ಆ ಜಮಾನದ ಸ್ನ್ಯಾಕ್ಸ್ ಅದು ಪತ್ರೊಡೆ. ಆಮೇಲೆ ಈ ಕೊತ್ತಲಸು ಅಂತಂತೇಳಿ ಸಣ್ಣ ಹಲಸು, ಅದರಲ್ಲಿ ಚಿಪ್ಸ್ ಮಾಡೋರು, ಅದರಲ್ಲಿ ಪಲ್ಯ ಮಾಡೋರು.
ಹಾ, ಹೌದೌದು. ಹಾ. ಓ.
ತುಂಬ ಚೆನ್ನಾಗಿ ತೊಂಡೆಕಾಯಿ ಪಲ್ಯ ಭಾರಿ ಚೆನ್ನಾಗಿ ಮಾಡೋರು ಅಮ್ಮ.
ಓ,
ಅದು. ಆಮೇಲೆ ಈ ಬೆಂಡೆಕಾಯಿನ ಒಂಥರ ಈ ಎಣ್ಣೆಲಿ ಕರಿದು ತೆಗಿಯೋರು,
ಹಾ, ಹಾ.
ಚಿಪ್ಸ್ ಚಿಪ್ಸ್ ಚಿಪ್ಸ್, ಬೆಂಡೆಕಾಯಿ ಚಿಪ್ಸ್
ಅದು ಒಂಥರ
ಅಣ್ಣ, ಅಮ್ಮ ಮಾಡಿದ ಅಡುಗೆಯಲ್ಲಿ ನಿಮ್ಮ ಫೇವ್ರೇಟ್ ಅನ್ನೋದು ಯಾವ್ದು?
ಫೇವ್ರೇಟ್.
ಇಲ್ಲ ರೀ, ಅವ್ರು ಏನ್ ಮಾಡೋರು ಗೊತ್ತೇ ನಿಮ್ಗೆ, ಎಲ್ಲ ಕಲ್ಸ್ಬಿಟ್ಟು ಬೇಯಿಸೋಕ್ಕೂ ಮುಂಚೆ ಸುಮ್ಮನೆ ಹಿಂಗೆ ನಾಲ್ಗೆಲಿ ಹಿಂಗೆ ಹಾಕಿ ನೋಡೋರು, ರುಚಿ ನೋಡ್ಬಿಟ್ಟು ಆಮೇಲೆ ರಾಮನಿಗೆ ಶಬರಿ ಮಾವಿನ ಹಣ್ಣು ರುಚಿ ನೋಡ್ಬಿಟ್ಟು ಆಮೇಲೆ ಕೊಡ್ತಾರೆ, ಒಳ್ಳೇದನ್ನೇ ನಾನು ಕೊಡ್ಬೇಕು ಅಂತ.
ಹಾ. ಹಾ. ಹೌದು. ಹ್ಮ್. ಹೌದು. ಹ್ಮ್.
ಹಾಗೆ ನನ್ನ ತಾಯಿಯವರು ಯೋಚನೆ ಮಾಡಿ ಅಡುಗೆ.
ನಿಜ.
ನಾಳೆ ಕಾರ್ಯಕ್ರಮ ಇರ್ತಿಲ್ಲ, ಯಾರ್ಯಾರು ಆಹ್ವಾನ ಮಾಡಿಲ್ಲ.
ಹೆಚ್ಚು ಕಡಿಮೆ 10 ಜನಕ್ಕೆ ನಗದುಗಳೊಂದಿಗೆ ನಾವು ಸನ್ಮಾನ ಮಾಡ್ತಾ ಇದ್ದೀವಿ ಆ ಕಲಾವಿದರಿಗೆ. ಕಲಾವಿದರು ನಮ್ಮ ಗುರುಪ್ರಸಾದ್ ಅವರ ಶ್ರೀಮತಿಯವರು, ಆಮೇಲೆ ವನೋಳಿ ಕೃಷ್ಣ ಅವರು, ಅಮ್ಮ ಕಾಮಿಡಿ ಲಕ್ಷ್ಮೀ ದೇವಿ ಅಮ್ಮವರು, ಶೈಲಶ್ರೀ ಅವರು, ಸುದರ್ಶನ್ ಶೈಲಶ್ರೀ ಅವರು ಸೀನಿಯರ್ ಇದ್ದಾರೆ. ಆಮೇಲೆ ವಾಸು ಅವರು, ಕನ್ನಡಪ್ರಭ ವಾಸು ಅವರು, ಆಮೇಲೆ GK Mudduraj ಅವರು ಡೈರೆಕ್ಟರ್, ಸಿನಿಮಾನು ಮಾಡಿದ್ರು, ಸುಮಾರು ದೊಡ್ಡ ಕಂಪನಿಯಿಂದ ಸಿನಿಮಾಗಳು ಮಾಡಿದ್ರು. ಆಮೇಲೆ ಎಸ್ ಉಮೇಶ್ ಅವರು ಡೈರೆಕ್ಟರ್, ಎಸ್ ಉಮೇಶ್ ಅವರು, ಆಮೇಲೆ ಕಾಮಿಡಿ ಉಮೇಶ್ ಅಣ್ಣ ಅವರು, ಹೀಗೆ ಒಂದು 10 ಜನಕ್ಕೆ ಅಮ್ಮವರು ಸನ್ನಿಧಿಲೇ ಮಾಡೋಣ ಅಂತ ಹೇಳ್ಬಿಟ್ಟು. ಅಮ್ಮವರು ಒಂದು ಉದ್ದೇಶ ಏನಿತ್ತು ಅಂತಂತ ಹೇಳಿದ್ರೆ, ಬದುಕಿದ್ದಾಗ ಒಂದು ರೇಷ್ಮೆ ಸೀರೆ ಉಡೋಕ್ಕೂ ಯೋಚನೆ ಮಾಡೋದು. ಅವರ ಆಸೆ ಎಲ್ಲ ಇದ್ದಿದ್ದು ಬೀದಿಲಿ ಹಚ್ಕೊಂಡಿರುವಂಥ ಮನುಷ್ಯರು, ಹೊಟ್ಟೆಗಿಲ್ದಿರ ಅಲಿತಕ್ಕಂಥ ಬಾಯಿಲ್ದಿರ ಜೀವಗಳು, ಶ್ವಾನಗಳು, ಹಸುಗಳು, ಅದನ್ನೆಲ್ಲ ನೋಡಿದಾಗ ನಮಗೆ ಯಾವ ಸೊಗಸು ಬೇಕು ಅಂತ ಏನಾದರೂ ಅನ್ಸತ್ತಪ್ಪ ನಿಮ್ಗೆ ಅಂತ ಕೇಳೋರು. ತುಂಬ ಗತಿ ಕೆಟ್ಟೊಬ್ಬ ಮನುಷ್ಯ, ಪರಿಸ್ಥಿತಿ ಸರಿ ಇಲ್ದಿರ, ಹಾಕೊಳಕ್ ಬಟ್ಟೆನೂ ಇಲ್ದಿರ ರಸ್ತೆನೆಲ್ಲ ಹಂಗೆ ತೂರಾಡ್ಕೊಂಡ್ಬಂದ್ರೆ ಅದೇ ಒಂದು ಮಾತು ಹೇಳೋರು, ನಮಗೆ ಯಾವಾಗ ಏನಾದರೂ ಒಂದು ಸ್ವಲ್ಪ ಮಟ್ಟಿಗೆ ಅವ್ರಿಗೆ ಸ್ಪಂದಿಸೋ ಶಕ್ತಿ ಕೊಡ್ತಾರೋ, ಬಹುಶಃ ಇದನ್ನು ನೋಡಿ ನಾವು ಕನಿಕರ ಪಡೋದ್ರ ಬದಲು ಅವರ ಕಷ್ಟಕ್ಕೆ ನಾವು ಏನು ಸ್ಪಂದನೆ ಮಾಡೋಕ್ಕಾಗುತ್ತೆ, ಸ್ಪಂದಿಸೋಕ್ಕಾಗತ್ತೆ ಅನ್ನುವಂಥದ್ದಕ್ಕೆ ಆ ಬಾಳಿ ಯಾವತ್ತು ದೇವ್ರು ಕೊಡ್ತಾರೆ ಆವತ್ತು ಅದು ಸ್ವರ್ಗ ಕಣಪ್ಪ ಅಂತ ಹೇಳೋರು. ಬಹುಶಃ ನಮ್ಮ ಹತ್ರ ಅವರು ಅನುಕಂಪ ಬಿಟ್ಟು ಹೋಗ್ಬಿಟ್ರು. 2 ನಾಯಿಗಳು ನೋಡಿದಾಗ ಅಯ್ಯೋ ಬೇಜಾರಾಗತ್ತೆ, ಭಾರಿ ಬೇಜಾರಾಗತ್ತೆ ರೀ. ಆ ಮನುಷ್ಯ ಹಾಗೆ ಇಟ್ಟಿದ್ದೀನಿ ನಾನು ಹೇಳಿದೆ, ಬಹುಶಃ ನಾನು ಹೋದ್ಮೇಲೆ ಕೂಡ ನಮ್ಮ ಅಮ್ಮನ ಪಕ್ಕದಲ್ಲಿ ಎಲ್ಲೂ.